ಅರರೆ ಎನ್ನಿವಳೆಂಥ ವಿಟಗಾರೆ, ಅರರೆ ಎನ್ನಿವಳೆಂಥ ವಿಟಗಾರೆ. ನೋಡೆ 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 ನೋಡೆ, ವರನ ಕೂರ್ಗಣೆಯಂತಿ ಹಳುದೀರೆ, ವರನ ಕೂರ್ಗಣೆಯಂತಿ ಹಳುದೀರೆ. ಶರದೆಂದು ವದನೆ, ಶರದೆಂದು ವದನೆ, ಹರಿಣ ನೇತ್ರೆ ಹರಿಣ ನೇತ್ರೆ ಹರಿಣ ನೇತ್ರೆ. ಚಲುವ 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 ತರುಣಿ ಮಣಿಯು ವಿಮಲ ಗಾತ್ರೆ, ಚಲುವ ತರುಣಿ ಮಣಿಯು ತರುಣಿ ಮಣಿಯು ತರುಣಿ ಮಣಿಯು ವಿಮಲ ಗಾತ್ರೆ ವಿಮಲ ಗಾತ್ರೆ ವಿಮಲ ಗಾತ್ರೆ. ಶರದೆಂದು ವದನೆ ಹರಿಣ ನೇತ್ರೆ, ಚಲುವ ತರುಣಿ ಮಣಿಯು ವಿಮಲ ಗಾತ್ರೆ. ಅರರೆ ಎನ್ನಿವಳಂಥ ವೀಟಗಾರೆ, ತೋಡೆ ತೋಡೆ ಸರನ ಊರ್ಗಡೆಯಂತೆ ಹಳು ನೀರೆ. ಆ ಆ ಆ ಆ ಆ.
ಆ
ಅರರೇ.
ಅಮಮ
ಏನು ಆಶ್ಚರ್ಯ ಇದು!
ಏನಿದು ಕೌತುಕ?
ನಾವೇನು ಇಲ್ಲಿಗೆ ಬರುವುದು ಹೊಸತೆ, ಆದ್ರೆ ಈ ರೀತಿಯಂತ ವ್ಯತ್ಯಾಸ ಇತ್ತ?
ಅಲ್ವೇ ಅಲ್ಲ, ಇಲ್ವೇ ಇಲ್ಲ.
ಏ
ಮೊದಲೆಲ್ಲ ಕತ್ತಲೆ ಕತ್ತಲೆ ಕತ್ತಲೆ, ಇವತ್ತು ಎಲ್ಲಿ ನೋಡಿದ್ರಲ್ಲಿ ಬೆಳಕು.
ಹೌದಲ್ವಾ? ಹೌದಾ? ಬೆಳಕಿನ ವ್ಯವಸ್ಥೆ ಮಾಡಿದವರು ಯಾರು
ಬೆಳಕಿನ ವ್ಯವಸ್ಥೆ ಮಾಡಿದವರಿಗೆ ಇವತ್ತೊಂದು ಕೊಡಬೇಕು.
ಎನ್ನುವ ಹಾಗೆ ಸ್ವರ ಪಿಡಿದು ಮುಂದುವರಿದು ಬಂದೆವು ಅಂತಾದ್ರೆ ಒಬ್ಬಳಕ್ಕೆ ಸೌಂದರ್ಯವತಿ ಚಿನ್ನದ ಉಯ್ಯಾಲೆಯಲ್ಲಿ ಗಾನವನ್ನು ಪಾಡ್ತಾ ಇದ್ದಾಳೆ.
ಆ ಆ ಆ ಹೌದಪ್ಪ.
ಅಪ್ರತಿಮವಾದಂತಹ ಸೌಂದರ್ಯದ ರಾಶಿ ಯಾರಾಗಿರಬಹುದಾ?
ಆ ಅಣ್ಣ, ನೋಡಿದೆ ನೋಡಿದೆ ನೋಡಿದೆ.
ಹ
ಅಂಬರ ಪಥದಿಂದ ಇಳಿದು ಬಂದಂತಹ ಸ್ವರ್ಣ ದುಯ್ಯಾಲೆಯಲ್ಲಿ ಕುಳಿತುಕೊಂಡು ಇಂಪಾಗಿ ಹಾರ್ತಾ ಇದ್ದಾಳೆ ಈ ಸೌಂದರ್ಯವತಿ.
ಹ್ಮ್
ನೋಡುವುದಕ್ಕೆ ಕಣ್ಗಳೆರಡು ಸಾಲದು, ಹೊಗಳುವುದಕ್ಕೆ ಸಾವಿರ ನಾಲಿಗೆಯುಳ್ಳ ಆದಿಶೇಷನಿಗೂ ಅಸಾಧ್ಯ.
ಹಾ ಹೌದಲ್ವ?
ನೋಡಂತೆ ನೋಡಂತೆ.
ಆ
ಪರಿಮಳದ ಪುತ್ತಳಿಯೋ ಚೆಲುವಿನ ಕರುವಿನ ಎರಕೋ ವಿಟರ ಪುಣ್ಯದ ಪರಿಣತಿಯೋ ಕಾಮುಕರ ಭಾಗ್ಯದ ಕಲ್ಪತರು ಫಲವೋ ಮುನಿತಪ ಫಲವೋ ಲೋಕ ಸೌಂದರ್ಯ ನಿಸರ್ಗವೋ ನಾಕಸುಖ ಸಾಕಾರವು ಶಶಿಮಗದ ನಸುನಗೆಯ ಬಾಲೆ ದರ್ಪಣ ಕಪಾಲೆ ಪನ್ನಗ ಸದೃಶ ವೇಣೆ ಶುಖ ವಾಣೆ ಇವಳ ಆನಂದದ ಕಂಪು ಪೂರ್ಣ ಚಂದ್ರನ ಪೆಂಪು ಇವಳ ಕರ್ಣದ್ವಯ ಆಕಾರ ಕನ್ನಡ ಲಿಪಿಯ ಶ್ರೀಕಾರದಂತಿರ್ಪುದು.
ಹ್ಮ್
ಈಕೆ ಸುಂದರ ತರುಣಿ ಜನಮನ ಕರಣಿ ಕಲಿಯ ಪುಷ್ಕರಣಿ ಗುರುಭುಜದ ಭರಣಿ ಪ್ರಕಾಶದ ದ್ಯುಮಣಿ ಮಂದಗಮನೆಯ ಮಂದಹಾಸದ ವಿಲಾಸಮಂ ಕುಂದ ರತನೆಯ ಕುಂದ ದವಯವದ ಸೌಂದರ್ಯ ದಂದಮಂ ವಕ್ರ ಕುಂತಳೆಯ ವಕ್ರ ಲೋಕನದ ಭಾವದ ಬಗೆಯನ್ನು ಚಂದನ ಸುಗಂಧಿನಿಯ ಚಂದ್ರಾಸ ದಶಕಮಂ ಬಂದುಗೆ ತುಟಿಯಲ ಬಂದುಡ ಸಿಂಗರವನ್ನೇನೆಂದು ಬಣ್ಣಿಸಬಹುದು.
ಹ್ಮ್ ಹ್ಮ್
ಇವಳ ಕಪ್ಪಾದ ಕೇಶ ಶೃಂಗಾರ ಭರಿತ ವೇಷ ನಳಿ ತೋಳ್ಗಳ ಪಾಶ ಮನಸ್ಸಿ ತೆನ್ನೆ ರೋಷ ತಡೆದರೆನ್ನನ್ನು ಈಶ ಆಗಲೆನ್ನೆಯ ಸರ್ವನಾಶ ತೋರಮುತ್ತಿನ ಹಾರಮಂ ತೊಟ್ಟು ಚಂದ್ರಮುಖಿ ಕಾರ ಕತ್ತಳೆಯ ಅಡಿಯಿಡ ಲಂಕಿ ಪಣೆಗೆ ಕಸ್ತೂರಿಯಂ ಕಣ್ಗೆ ಕಾಡಿಗೆಯಂ ಕೊರಲ್ಗೆ ಹರಿನೀಲಮಣಿ ಭೂಷಣವಾದ ಸೇರಿಸಲ್ಕದು ನೈಜವಾಗಿ ಬೆರಗಾಗಿ ಬಳಿ ಕೋರೆ ದುರ್ಗಂ ತೆಗೆದು ಜಡೆಗಟ್ಟಿ ಪೊರಮಟ್ಟು ನಿರುಗುರುಳ ಬವಳ ದರದ ಉರುತರದ ತೋಳ್ಗಳ ಕಂಬು ಕಂಠದ ತರಳ ನಯನದ ಸಂಪಗೆಯ ನಾಸಿಗದ ಪೆರನಸಲ ಹರಿಯ ಮಧ್ಯದ ಹಂಸ ಗಮನದ ಗುರು ಕುಜದ ಕರ ಪಲ್ಲವದ ಸರಸಿರಮುಖಿ ಅರರಿಲ್ಲಿ ಮಣಂತ ವಿಟಗಾರ ಗೌಡ ಸ್ವರ್ಣ ಗುರುಗಣೆ ಅಂತ ಹೇಳು ನೀರು ಸರಸಿಜ ವರನೆ ಹರಿಣ ನೇತ್ರ ತೆಲುವ ತರುಣೀ ಮಣಿ ಮಲಗಾತ್ರೆ.
ಹ್ಮ್ ಆಹಾ ಆಹಾ ಆಹಾ. ಹಸಿಯ ನಡುವಿನ ನಿಮ್ನ ನಾಭಿಯ ಮುಸುಳ ಭಾಷೆಯ ತೋಳಕುಚಗಳ ವಿಷಮ ತಡೆಗಳ ಚಾರು ಜಂಗವ ಬೆಸವ ಕಂಗಲ ತಲಗಿ ಬೆಳಗುವ ಬಿಸದ ಕಂದಿನಿಯೋ ಪರಮ ಪರಿಮಾಣಗಳ ಸಂಹರಿಸಿ ಮುಕ್ತ ಕೆಂದಾವರೆ ಮರಿದಿಂಬಿಗಳ ನಡವಳಿಸಿ ಸರಸ ವೀಣಾಬ್ದಿನಿ ಹಂಸೆಯ ಗರ್ವಗತಿಗಳ ಹಾಯ್ದು ಮನಸ್ಸಿಜನು ವರವಿರಿಂಚ ಸೃಜಿಸಿದನು ಎನ್ನುವ ಹಾಗೆ ಭ್ರಮೆ.
ಆ ಆ ಆ ಆ ಆ ಹ್ಮ್ ಆ ಆ ಹ್ಮ್ ಆ ಆ ಆ
ಚೆಲುವಿಕೆಯ ಚೈತನ್ಯವೋ ಪರಿಮಳದ ಪುತ್ತಳಿಯೋ ವರರಸ ಸಾಕಾರ ಸ್ವರೂಪವೋ ಮನ್ಮಥನ ವಿಜಯ ಧ್ವಜವೋ ಮೂಲಲನೆ ಮುಕ್ತಿಗದ ಮಣಿಯೋ ಸಾಸಿನ ಶಿರನಾದ ಶೇಷನ ಶಿರದಲ್ಲಿ ಸೇವೆ ಮಾಣಿಕ್ಯವೋ ಹೊಸಮತಿಗೆ ಸವ ಸೀಮಂತದ ಮಣಿಯ ಎನ್ನುವ ಹಾಗೆ ಕುಂಗಳಿಸ್ತಾ ಇದ್ದಾಳೆ.
ಆ ಆ
ಕೋಟಿ ಸೂರ್ಯರ ಏಕಕಾಲದಲ್ಲಿ ತೆರೆಗಿಳಿದು ಬಂದು ಉದಯಿಸಿದರೆ ಯಾವ ರೀತಿಯಾದಂತಹ ಪ್ರಭೆ ಗೋಚರಿಸ್ತದೋ ಅಂತಹದ್ದೇ ಆದಂತಹ ಪ್ರಭೆ ಗೋಚರಿಸ್ತಾ ಇದೆ.
ಆ ಆ ಅದ್ಭುತ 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 ಅಣ್ಣ, ನಾವು ಇಷ್ಟು ಹೊಗಳಿದ್ದು ಅವಳಿಗೆ ಸಂತೋಷ ಆಯ್ತಾ ಇಲ್ವಾ?
ಹೌದಲ್ವಾ? ಏನು? ಹಾ ಹಾ
ಈ ಪರಿಸರಕ್ಕೆ ಬಹಳಷ್ಟು ಸಂತೋಷ ಆಯ್ತಾ?
ಹೌದಲ್ವಾ?
ಆ ನೋಡುವಾಗಲೇ ಗೊತ್ತಾಗ್ತದೆ.
ಏ ಅಷ್ಟಿದ್ರೆ ಸಾಕು.
ಹೌದು.
ಏ ತಮ್ಮ, ಹಾಗಿದ್ರೆ ಅವಳು ಯಾರ?
ಏನೋ ಅವಳ
ಹ
ಯಾ ಅಣ್ಣ, ಇದು ಅವಳೇ ಅಲ್ವಾ ಲಕ್ಷ್ಮಿ?
ಏನೋ ಯಾರವಳೆಂದ್ರೆ ಲಕ್ಷ್ಮಿ ಸಮುದ್ರ ಮಥನದ ಕಾಲದಲ್ಲಿ ಹುಟ್ಟಿಕೊಂಡವಳು.
ಆ ಆ ನನಗೀಗ ಏನು ಬೇಡ.
ನಿನಗೇನು ಬೇಕು? ನಿನಗೆಲ್ಲೋ ಅಂದು ಸಮುದ್ರ ಮಥನದ ಕಾಲದಲ್ಲಿ ಶ್ರೀಮನ್ನಾರಾಯಣನಲ್ಲಿ ಕೇಳಿದ್ದು, ಪಕ್ಷ ಸ್ಥಳದಲ್ಲಿ ಜಾಗವನ್ನು ಕೊಟ್ಟಿದ್ದಾನ, ಅಷ್ಟು ಒಳ್ಳೆಯ ಜಾಗ ಬಿಟ್ಟು ಈ ಕಾಂತಾರಕ್ಕೆಲ್ಲ ಬರ್ಲಿಕ್ಕಿಲ್ಲ,
ಮತ್ತೆ? ಆ ಆ ಆ ಆ ಆ ಅಷ್ಟು ಒಳ್ಳೆ ಜಾಗ ಬಿಟ್ಟು ಕಾಂತಾರ ನೋಡ್ಲಿಕ್ಕೆ ಇನ್ನೊಮ್ಮೆ ಬರ್ಲಿಕ್ಕಿಲ್ಲ, ಬರ್ಲಿಕ್ಕೆ ಇಲ್ಲ.
ಕದಂಬ ಕಾಂತಾರಕ್ಕೆ ಬರ್ಲಿಕ್ಕಿಲ್ಲ. ಆಹಾ, ಹಾಗಿದ್ರೆ ಯಾರು?
ಅವಳ ವಿಷಯ ಬಿಡುವ. ಇದು ಅವಳೇ ಉಮೆ.
ಯಾರವಳು? ಉಮೆ.
ಉಮೆ ಪಾರ್ವತಮ್ಮ ಬಂದದ್ದು ಪಾರ್ವತಮ್ಮನೇ.
ಉಮೆ ಓ ಪಾರ್ವತಮ್ಮನ? ಒಮ್ಮೆ ನೋಡಿ ಬರ್ತೇನೆ.
ನೋಡಿ ಬಾ.
ಏ ತಮ್ಮ, ನೀನು ಹೇಳಿದ ಹಾಗೆ ಇದು ಪಾರ್ವತಮ್ಮ ಅಲ್ಲ ಆಯ್ತಾ?
ಏನೋ ಆ ಹೇಗೆ ಗೊತ್ತಾಯ್ತು?
ಹಣೆಯಲ್ಲಿ ದೊಡ್ಡ ಬೊಟ್ಟಿಲ್ಲ ಅಂತ.
ಈಗ ದೊಡ್ಡ ಬಟ್ಟಿಲ್ಲದಿದ್ರೆ ಪಾರ್ವತಮ್ಮ ಅಲ್ವಾ?
ಲೋಕಕ್ಕೆ ಆದರ್ಶ ಅಲ್ವೇನೋ ದೊಡ್ಡ ಬೊಟ್ಟು.
ಈಗ ಓ
ಈಗ ಓ ಹೀಗೆ ಹೋಗಿ ನೋಡಿದ್ರು ಬೊಟ್ಟು ಕಾಣೋದಿಲ್ಲ, ಬೊಟ್ಟಿಲ್ಲ, ಇಲ್ವೇ ಇಲ್ಲ.
ಬೊಟ್ಟಿಲ್ಲ, ಕೆಂಪಿದ್ದಂತೂ ಆ ಒಬ್ಬ ಇನ್ನೊಬ್ಬಳನ್ನು ಶಿರದಲ್ಲಿ ಪೊತ್ತ.
ಹೌದಲ್ವ? ಒಬ್ಬಳಿಗೆ ಅಂಗವನಿತ್ತ, ಹೆಣ್ಣೆಂಬ ಬಿತ್ತ.
ಶಂಕರ ಶಂಕರಿಯನ್ನು ಕಳುಹಿಸುವುದಕ್ಕೆ ಸಾಧ್ಯವೇ ಇಲ್ಲ
ಶಂಕರಿ ಎಲ್ಲಿಗಂತ ಹೋಗುದಲ್ವ?
ಅಲ್ವಾ ಅಣ್ಣ?
ಹೌದೌದು, ಇಲ್ಲಿಗೆ ಬರ್ಲಿಕ್ಕಿಲ್ಲ.
ಹಾಗಾದ್ರೆ ಶಂಕರಿಯ ವಿಷಯವನ್ನು ಬಿಡುವ.
ಹ ಯಾರವಳು?
ಇನ್ನೊಬ್ಬಳಿದ್ದಾಳಲ್ಲ, ಸೌಂದರ್ಯವತಿಯರಲ್ಲಿ ಅತಿ ಸೌಂದರ್ಯವತಿ ಯಾರು ಅಂತ ಕೇಳಿದ್ರೆ, ಆಕಾಶದಲ್ಲಿ ನಕ್ಷತ್ರಗಳ ಮಧ್ಯೆ ಚಂದ್ರನು ಹೇಗೆ ಶೋಭಿಸುತ್ತಾನೋ ಅದೇ ರೀತಿ ಮೂರು ಲೋಕದ ಸೌಂದರ್ಯವತಿಯರನ್ನು ಒಟ್ಟಾಗಿ ಸೇರಿಸಿದ್ರೆ ಅದರಲ್ಲಿ ಎದ್ದು ಕಾಣುವವಳೇ ಆರತಿಯೇ.
ಹ ಹ್ಮ್ ಹ ಹ ಹ ಹ ಯಾರು?
ಆರತಿಯೇ.
ಆರತಿಯ? ಮತ್ತೆ ಮತ್ತೆ
ಆರತಿ ಅಲ್ಲ ಪುಣ್ಯಾತ್ಮ, ಆ ರತಿ ಇವಳೆ.
ಓ ಆ ರತಿ, ಅವರದ್ದೊಂದು ಮೇಳವೇ ಇದೆ, ಕಾಮರತಿಯರ ಮೇಳ.
ರತಿ ಯಾವುದು? ಹಾ,
ಸತಿಯ ಬಿಟ್ಟಿರಲಾರ ಸುಪ್ರೇಮ.
ಹೌದು ಹೌದು.
ಎಡಭಾಗದಲ್ಲಿ ಮನ್ಮಥ ಇಲ್ಲ, ಹಾಗಾಗಿ ಕಾಮರತಿಯರ ಮೇಳ ಇದಲ್ಲ.
ಆ ಕಾಮರತಿಯರ ಮೇಳ ಇದಲ್ಲ ಅಂತಾದ್ರೆ ಇದು ಯಾವ ಮೇಳ?
ನಿನಗೆ ಇಷ್ಟೊತ್ತಾದ್ರೂ ಮೇಳ ಯಾವುದಂತಲೇ ಗೊತ್ತಾಗ್ಲಿಲ್ಲ.
ಯಾವುದು ಇದು ಮೇಳ? ಯಾವುದು?
ಮೇಳ ಯಾವ್ದು ಗೊತ್ತಾಗ್ಲಿಲ್ಲ.
ಆಹಾ, ಯಾವುದು ಯಾವುದು?
ನನಗೆ ಗೊತ್ತಾಗಿದೆ, ನನಗೆ ಗೊತ್ತಾಗಿದೆ. ಇದು ಬಹುಶಃ ಇದು ಬಹುಶಃ ಎರಡನೇ ಮೇಳ.
ಆ ಆ ನೋಡಿ ಹೇಳಿದ್ಯಾ ಯಾವುದನ್ನು?
ಮತ್ತೆ ನೋಡದೆ ಹೇಳಲಿಕ್ಕೆ ಆಗ್ತದ? ಕಾಮರತಿಯರ ಮೇಳ ಅಲ್ಲ, ಬೇರೆ ಯಾವುದು ಎರಡನೇದ್ದು ಅಂತ.
ಆ ಆ ಅವಳನ್ನೇ ನೋಡಿ ಹೇಳಿದ್ದು.
ಅವಳನ್ನೇ ನೋಡಿದ್ದೆ ನಾನು.
ಸರಿ ಸರಿ.
ಎಲ್ಲರೂ ಕೇಳುವುದು ಇದನ್ನೇ, ಇದೇ ಬೇಕು ಇದೇ ಬೇಕು.
ಏನು ಇದೇ ಬೇಕು ಅಂತ ಕೇಳುವುದು?
ಇಲ್ಲದಿದ್ರೆ ನಾವು ಇಲ್ಲಿರುವವರ, ಎಲ್ಲ ಇರಬೇಕಾದವರು ಇಲ್ಲಿಗೆ ಬಂದಿದ್ದೇವೆ.
ಎಲ್ಲಿಂದ ಬಂದವರು ನಾವು? ಇಲ್ಲಿಗೆ ಬಂದಿದ್ದೇವೆ.
ನಮಗೂ ನೋಡುವಾಗ ಆಗ್ತದೆ ಇದೇ ಆದೀತು ಅಂತ, ಇಲ್ಲೇ ಆದೀತು.
ಆ ನಾಳೆಯು ಇಲ್ಲೇ ಆದೀತು.
ಹೌದಲ್ವಾ?
ಆ ಏನೋ
ಏ ನಾವೇನು ತಿರುಗಾಟ ಮಾಡಿದ್ದು ಕಡಿಮೆಯ?
ಇಲ್ವೇ ಇಲ್ಲ.
ಮೂರಲ್ಲ ಆರರಲ್ಲಿ ಕೂಡ ಇಂತಹ ಸೌಂದರ್ಯವತಿ ಇಲ್ಲ.
ಆ ಮನಸ್ಸು ಪ್ರಶಾಂತವಾಗ್ತದೆ ನೋಡುವಾಗ.
ಅಕ್ಷಯವಾದಂತಹ ಸೌಂದರ್ಯದ ರಾಶಿ
ಎಂಥ ಪುರುಷನಿಗೂ ಪ್ರೇಮವೆನ್ನುವುದು ಉಕ್ಕಿ ಹರಿತದೆ ಅವಳನ್ನು ನೋಡುವಾಗ.
ಈರೇಳು ಲೋಕದಲ್ಲಿಯೂ ಕೂಡ ಇಂತಹ ಸೌಂದರ್ಯವತಿ ಇಲ್ಲ ಅಂತ ಆದ್ರೆ ನಾ ಮಾತಾಡಿಸಿ ಬರುವೆ.
ಆ ಆ ತಡೆ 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 ಅಣ್ಣ, ನಾನು ತಡೆಯದೆ ಹೋದೆನಂತಾದ್ರೆ ಆಮೇಲೆ ದೊಡ್ಡ ಅವಾಂತರವೇ ಸೃಷ್ಟಿಯಾದೀತು.
ಏನು ತಡೆ? ಓ. ಹ್ಮ್ ಏನೋ ಒಂಥರ.
ಬ್ರಹ್ಮದೇವರವರ ಬ್ರಹ್ಮಚರ್ಯ ಏನಾದ್ರೂ ಕೆಟ್ಟು ಹೋಯ್ತಂತಾದ್ರೆ ಅಂದೇ ಚಂಡಮುಂಡರ ಮರಣ.
ಹ್ಮ್ ಬ್ರಹ್ಮಚರ್ಯ ಉಳಿಯಬೇಕು.
ಒಂದು ವೇಳೆ ನಾವು ಇವಳಲ್ಲಿ ಮಾತನಾಡಿ ಮಾಡುವುದಕ್ಕೆ ಹೋದೆವಂತಾದ್ರೆ ಬ್ರಹ್ಮಚರ್ಯ ಕೆಟ್ಟು ಹೋಗ್ತದೆ, ಆಗಲೇ ನಮಗೆ ಮರಣವೂ ಸನ್ನಿಹಿತವಾಗ್ತದೆ.
ಹ್ಮ್ ಹ್ಮ್ ಹೌದಲ್ವಾ?
ಹಾಗಾಗ ಕೂಡದು.
ಹೌದೌದು, ಖಂಡಿತ ಅಲ್ಲ.
ಸಾಯುವುದಕ್ಕೆ ನಾವ ಹಾಗಾದ್ರೆ ಏನು ಮಾಡುವ?
ಈ ವಿಚಾರವನ್ನು ಅಣ್ಣನಲ್ಲಿ ತಿಳಿಸುವ.